ಇವತ್ತು ನಮ್ಮ ಹೆಸರುಘಟ್ಟದ ಮಂಜುನಾಥ್ ಇರ್ಬೋದು, ನಮ್ಮ ಹಿಂದುಳಿದ ವರ್ಗದ ಕೆಂಪರಾಜು, ಗಂಗಾಧರು, ವಸಂತ ದಾಸೇನಹಳ್ಳಿ, ನಾಗೇಶು, ಸಿದ್ದರಾಜು, ನಮ್ಮ ಮಾರಸಂದ್ರದ ಪಿಳ್ಳಿ, ಗಡ್ಕಮನೆ ಸಂತೋಷು, ಸುಲ್ಪೇಪುರದ ಮುನ್ಕೃಷ್ಣಪ್ಪ ಮತ್ತು ಅವರ ತಂಡ ನೂರಾರು ಜನ ಇವತ್ತು ಬಂದಿರತಕ್ಕಂಥದ್ದು. ಅದು ಇವತ್ತು ಸೋಮವಾರ, ರಜಾ ಇಲ್ಲ. ನಾನು ಕೂಡ ಅಸೆಂಬ್ಲಿಗೆ ಹೋಗ್ಬೇಕು, ಕೆಲಸಕ್ಕೆ ಹೋಗತಕ್ಕಂಥ ಅನೇಕ ಯುವಕರವ್ರೆ. ಆದ್ರೂ ಕೂಡ ಇವತ್ತೇ ನಾವು ಸೇರ್ಪಡೆಯನ್ನು ಆಗ್ತೀವಿ ಅಂತಕ್ಕಂಥ ಬಂದಿರ್ತಕ್ಕಂಥ ನಾವೆಲ್ಲ ಕೂಡ ಈ ಸೇರ್ಪಡೆಯನ್ನು ಮಾಡ್ತೀವಿ. ನಾವೆಲ್ಲ ಕೂಡ ಒಂದು ತಿಳ್ಕೊಳ್ಬೇಕು, ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇರ್ತಕ್ಕಂಥವ್ರು ಎಸ್ ಸಿ ಜನಾಂಗ. ಅದು ಎಡಗೈ ಇರ್ಬೋದು, ಬಲಗೈ ಇರ್ಬೋದು, ಬೋವಿ ಇರ್ಬೋದು, ಏನಾದ್ರೂ ಇರ್ಬೋದು. ಹಿಂದುಳಿದ ವರ್ಗ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಕ್ಷೇತ್ರ ನಮ್ದು. ಹಿಂದೆ ದಿವಂಗತ ಬಸವಲಿಂಗಪ್ಪ ಅಂತವರಂತ ಮಾಜಿ ಮಂತ್ರಿಗಳು ಇದ್ದಂಥ ಕ್ಷೇತ್ರ ಇದು. ಅವ್ರ ಮಗ ಪ್ರಸನ್ನ ಕುಮಾರ್ ಇದ್ರು, ಜಯಪ್ರಕಾಶ್ ನಾರಾಯಣ್ ಇದ್ರು, ಶ್ರೀನಿವಾಸ್ ಇದ್ರು. ಮೂವತ್ತು ವರ್ಷ ಈ ಕ್ಷೇತ್ರ ಎಸ್ ಸಿಗೆ ಮೀಸಲಾಗಿದ್ದಂಥ ವಿಧಾನಸಭಾ ಕ್ಷೇತ್ರ. ಬಸವಲಿಂಗಪ್ಪ ಅವರು ಅಲ್ಲಿ ಇಲ್ಲಿ ಒಂದ್ ಸ್ವಲ್ಪ ಸೈಟ್ ಕೊಟ್ಟಿರೋದು ಬಿಟ್ರೆ, ಒಂದಷ್ಟು ಬಡವ್ರಿಗೆ ಏನಾದ್ರು ಒಂದು ಹಕ್ಕುಪತ್ರ ಕೊಟ್ಟಿರೋದು ಬಿಟ್ರೆ, ಅಲ್ಲಿ ಇಲ್ಲಿ ಒಂದ್ ಸ್ವಲ್ಪ ಪಿಚ್ಚಿಂಗ್ ಕಲ್ಲು ಹಾಕಿರೋದು ಬಿಟ್ರೆ, ಇನ್ ಯಾವುದೇ ಶಾಸಕರು ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ, ಇನ್ಕ್ಲೂಡಿಂಗ್ ದಾಸಪುರ ಹೋಬಳಿ, ದಾಸಪುರ ಹೋಬಳಿ ನಮ್ಗೆ ಹೊಸದಾಗಿ ಸೇರ್ತು, ಅಲ್ಲಿ ಅಂಜನಮೂರ್ತಿ ಮಂತ್ರಿ, ಇಲ್ಲೂ ಮಂತ್ರಿಗಳು ಅಲ್ಲೂ ಮಂತ್ರಿಗಳು. ಯಾಕೆ ಇಷ್ಟು ವರ್ಷ ನಲವತ್ತೈವತ್ತು ವರ್ಷ ಆದ್ರೂ ಕೂಡ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ, ಹಿಂದುಳಿದ ವರ್ಗದವ್ರಿಗೆ ಯಾಕೆ ಇನ್ನೂ ಬಡತನ ಐತೆ, ಯಾಕೆ ಇನ್ನೂ ರಸ್ತೆಗಳಾಗಿಲ್ಲ, ಯಾಕೆ ಕಾಲೋನಿಗಳಲ್ಲಿ ಇನ್ನೂ ಕೂಡ ಗುಡಿಸಲು ಮನೆಗಳವೆ, ಯಾಕೆ ಇನ್ನೂ ಕೂಡ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ, ಯಾಕೆ ಅಲ್ಲಿ ಇರ್ತಕ್ಕಂಥ ಯುವಕರಿಗೆ ಇನ್ನೂ ಕೆಲಸಗಳನ್ನ ಆ ಕಾಲದಲ್ಲಿ ನೀವು ಕೊಟ್ಟಿಲ್ಲ, ಇವೆಲ್ಲವನ್ನೂ ಪ್ರಶ್ನೆ ಇವತ್ತು ಯುವಕರು ಮಾಡುವಂತ ಸಂದರ್ಭ ಬಂದಿರತಕ್ಕಂಥದ್ದು. ಗ್ಯಾರಂಟಿ ಎರಡ್ ಸಾವಿರ ಕೊಟ್ಬಿಟ್ಟಿದೀವಿ, ಐದು ಕೆಜಿ ಅಕ್ಕಿ ಕೊಟ್ಟಿದೀವಿ. ಯಾರು ಅಕ್ಕಿ ಕೊಡ್ತಾ ಇರ್ತಕ್ಕಂಥದ್ದು ಗೊತ್ತಿರಲಿ ನಿಮ್ಗೆ. ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಮೂರು ರೂಪಾಯಿಗೆ ರಾಜ್ಯ ಸರ್ಕಾರ ಕೊಡ್ತಾ ಇರೋ ದುಡ್ಡು ಮೂರು ರೂಪಾಯಿ ತಗೊಂಡು ಮೂವತ್ತೊಂದು ರೂಪಾಯಿ, ಮಿಕ್ಕಿದ್ದು ಇಪ್ಪತ್ತೊಂಬತ್ತು ರೂಪಾಯಿ ಕೇಂದ್ರ ಸರ್ಕಾರ ಕೊಡ್ತದೆ ಅಕ್ಕಿಗೆ. ಇದು ಗೊತ್ತಾಗೋದೇ ಇಲ್ಲ. ಇದರಲ್ಲಿ ಏನೋ ಸಿದ್ದರಾಮಯ್ಯವರೇ ಕೊಡ್ತಾವ್ರೇನೋ ಅಂತ ಅನ್ಕೋತಾವ್ರೆ. ಯಾವ ಕೇಂದ್ರ ಸರ್ಕಾರ ಇರ್ತದೋ ಅವ್ರ ಅಕ್ಕಿ ಕೊಡ್ತಾ ಇರ್ತಕ್ಕಂಥದ್ದು. ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂದ್ರು, ಐದು ಕೆಜಿ ಮೇಲೆ ಇವತ್ತವರೆಗೂ ಕೊಡಕ್ಕಾಗಿಲ್ಲ. ಅದ್ರ ಬದಲು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು. ದುಡ್ಡು ಸರಿಯಾಗಿ ಬರ್ತಾ ಇಲ್ಲ. ಬರ್ತಾ ಇದೆಯಾ? ಬರ್ತಾ ಇಲ್ಲ. ಹೆಣ್ಣು ಮಕ್ಕಳಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಯಡಿಯೂರಪ್ಪ ಅವರಿದ್ದಾಗ ಕೂಡ ನಾವು ಭಾಗ್ಯಲಕ್ಷ್ಮಿ ಬಾಂಡ್ ಕೊಟ್ಟಿದೀವಿ, ಸಂಧ್ಯಾ ಸುರಕ್ಷಾ ಕೊಟ್ಟಿದೀವಿ, ಅಂಗವಿಕಲರ ವಿಧವಾ ವೇತನ ಕೊಟ್ಟಿದೀವಿ, ಸೈಕಲ್ ಕೊಟ್ಟಿದೀವಿ, ರೈತರಿಗೆ ನಾಲ್ಕು ಸಾವಿರ ರೂಪಾಯಿ ಸಬ್ಸಿಡಿ ಕೊಟ್ಟಿದೀವಿ, ಹತ್ತು ಎಚ್ ಪಿ ಇದು ಯಾವ್ದೋ ಬೋರ್ವೆಲ್ಗಳಿಗೆ ಈಗಲೂ ಉಚಿತವಾಗಿ ಕರೆಂಟ್ ಅದು ಕೊಟ್ಟಿದ್ದು ಯಡಿಯೂರಪ್ಪನವ್ರ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದು. ಹೆಣ್ಣು ಮಕ್ಕಳಿಗೆ ಸೈಟ್ ಕೊಡ್ಬೇಕು ಅಂತ ಮಾಡಿದ್ದು ನಮ್ಮ ಸರ್ಕಾರದಲ್ಲೇನೆ.
ಈ ತರ ಯಡಿಯೂರಪ್ಪರ ಕಾಲದಲ್ಲಿ, ಬಸವ ಬಸವರಾಜ ಬೊಮ್ಮಾಯಿ ಕಾಲದಲ್ಲಿ, ನಮ್ಮ ಸರ್ಕಾರ ಇದ್ದಾಗ ಕೂಡ ಅನೇಕ ಸೌಲಭ್ಯಗಳನ್ನು ಕೊಟ್ಟಿದ್ದೀವಿ. ಎಸ್ ಸಿ ಎಸ್ ಟಿಗಂತೂ ಮ್ಯಾಕ್ಸಿಮಮ್ ದುಡ್ಡನ್ನು ಇಟ್ಟಿದ್ದೀವಿ. ನಿಮ್ಗೆ ಗೊತ್ತಿರ್ಬೋದು, ಮೀಸಲಾತಿ ಹೋರಾಟ ಶುರು ಮಾಡಿದ್ದು ನಮ್ಮ ಸರ್ಕಾರದ ಇದ್ದಾಗಂತ ಅಲ್ಲ, ಬಹಳ ವರ್ಷಗಳಿಂದ ಹೋರಾಟ ನಡೀತದೆ. ಸದಾಶಿವ ಆಗಿರ್ಬೋದು, ಬೇರೆ ಬೇರೆ ಆಯೋಗಗಳಲ್ಲಿ ಹೋರಾಟವನ್ನು ಕೂಡ ಮಾಡಿ ನಮ್ಮ ಸರ್ಕಾರದಲ್ಲಿ ಇದ್ದಾಗ ಕೂಡ ಅದು ಬೆಂಬಲ ಕೊಡ್ತು. ಜನರಿಗೆ ಅರ್ಥನೇ ಆಗಿಲ್ಲ. ಈಗ ಏನ್ ತಂದಿದೆಯಲ್ಲ, ಇದಕ್ಕಿಂತ ಜಾಸ್ತಿ ಕೊಟ್ಟಿದ್ವಿ. ಅಲ್ಪಸಂಖ್ಯಾತರ ನಾಲ್ಕು ಪರ್ಸೆಂಟ್ ತೆಗೆದು ಕೊಟ್ಟಿದ್ವಿ ನಾವು. ಜನರಿಗೆ ಅರ್ಥ ಆಗಿಲ್ಲ, ಅಪಪ್ರಚಾರ ಆಯ್ತು. ಏ ಬಿಜೆಪಿ ಅವರಂದ್ರೆ ಬ್ರಾಹ್ಮಣರ ಪಕ್ಷ ಇದು, ಮನುವಾದಿಗಳು ಹೋಗ್ಬೇಡ್ರಿ ಅವ್ರ ಜೊತೆಯಲ್ಲಿ, ಇದನ್ನೇ ಹೇಳ್ಕೊಡ್ತಾ ಇರೋದು ಎಸ್ ಸಿ ಎಸ್ ಟಿ ಜನಾಂಗದವರಿಗೆ. ನಮ್ಮಲ್ಲಿ ಹೇಳ್ಕೊಡುವಂಥದ್ದು ಜಾತಿ ಪದ್ಧತಿ ಇರಬಾರ್ದು, ಎಲ್ಲರೂ ನಮ್ಮವರೇ. ಇವತ್ತು ನಾವು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಮಾಡ್ತಾ ಇದೀವಿ. ಅಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಫಸ್ಟ್ ನಾವು ಹಿಂದೂಗಳು ಒಂದಾಗ್ಬೇಕು. ಯಾರಪ್ಪ ಜಾತಿ ಮಾಡಿದವ್ರು ಯಾರು ಹೇಳ್ರಿ? ರಾಮ ಮಾಡಿದ್ನ, ಶ್ರೀಕೃಷ್ಣ ಮಾಡಿದ್ನ, ಈಶ್ವರ ಮಾಡಿದ್ನ, ಬ್ರಹ್ಮ ಮಾಡಿದ್ನ? ಅವ್ರ ಕಾಲದಲ್ಲಿ ಯಾವ ಜಾತಿನೇ ಇರಲಿಲ್ಲ. ಬರ್ತಾ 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 ನಾವು ಜಾತಿಗಳನ್ನ ಮಾಡಿದ್ದು. ಇವತ್ತು ಒಕ್ಕಲಿಗ ಜನಾಂಗ ತಗೊಳ್ರಿ, ಒಕ್ಕಲಿಗ ಜನಾಂಗಗಳು ಎಪ್ಪತ್ತವೆ ಜಾತಿಗಳು. ಎಸ್ ಸಿ ತಗೊಳ್ರಿ ಒಂದು ಇಪ್ಪತ್ತವೆ, ಇಪ್ಪತ್ತು ಮೂವತ್ತವೆ. ಇದನ್ನ ನಾವು ಬಂದ ಮೇಲೆ ದೊಡ್ಡ ದೊಡ್ಡವರೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು. ಇವತ್ತು ಆಂಜನೇಯನ ನಾವು ಪೂಜೆ ಮಾಡ್ತೀವಿ ಹಿಂದೂಗಳಲ್ಲಿ, ಎಲ್ಲರೂ ಮಾಡ್ತಾರೆ. ಇವತ್ತು ನಮ್ಮ ಮನೆಯೊಳಗಡೆಗೆ ಎಲೆಕ್ಟ್ರಿಕಲ್ ರಿಪೇರಿ ಮಾಡ್ಬೇಕಾದ್ರೆ ಯಾವ್ಯಾವ ಧರ್ಮದನ್ನು ಒಳಗಡೆ ಬಿಟ್ಕೊತೀವಿ, ಹೌದಾನೆ? ಮನೆ ಒಳಗಡೆ ಬರ್ತಾನೆ, ದೇವ್ರ ಮನೆಗೆ ಬರ್ತಾನೆ, ಎಲ್ಲ ಬರ್ತಾನೆ. ಮನೆಯಲ್ಲಿ ಬಾಗಿಲು ರಿಪೇರಿ ಮಾಡ್ಬೇಕಾದ್ರೆ ಎಲ್ಲರನ್ನೂ ಬಿಟ್ಕೊಂತೀವಿ. ಅವನು ಬೇರೆ ಧರ್ಮ, ಗೋಮಾಂಸ ತಿನ್ನುವಂತವನು, ನಮ್ಮ ಧರ್ಮ ವಿರೋಧಿಗಳು, ಹಿಂದೂ ದೇವರನ್ನ ಕಂಡ್ರೆ ಹೊಡೆದಾಕುವಂತವ್ರು, ಹಿಂದೂಗಳನ್ನ ಸರ್ವನಾಶ ಮಾಡಿದ್ದನ್ನ ಇಸ್ಲಾಮಯ ಮಾಡಬೇಕು ಅಂತಕ್ಕಂಥ ಕೆಲವರು, ಅವ್ರನ್ನೆಲ್ಲ ಮನೆ ಒಳಗಡೆ ಬಿಟ್ಕೊಂತೀವಿ. ನಮ್ದೇ ದೇವ್ರ ಪೂಜೆ ಮಾಡೋಂತ, ನಮ್ಮದೇ ಹೆಸರಿಟ್ಕೊಂಡಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಮನೆ ಒಳಗಡೆ ಬಿಟ್ಕೊಳ್ಳಲ್ಲ. ಇದಕ್ಕಿನ ದೌರ್ಭಾಗ್ಯ ಈ ದೇಶದಲ್ಲಿ ಏನಿಲ್ಲ. ಇಲ್ಲಿಯವರೆಗೂ ಕಾಂಗ್ರೆಸ್ ಅವರು ಈ ಜಾತಿ ಪದ್ಧತಿನ ಯಾಕೆ ಹಂಗೆ ಇಟ್ಟವ್ರೆ ಅಂತಂದ್ರೆ, ಯಾಕೆ ಬಡತನ ಇಟ್ಟವ್ರೆ ಅಂದ್ರೆ, ಒಂದ್ಸರಿ ನೀವು ಮೇಲ್ಗಡೆ ಬಂತು ಅಂದ್ರೆ ನೀವು ಯಾರ ಮಾತು ಕೇಳಲ್ಲ, ಬುದ್ಧಿವಂತರಾಗಿರ್ತೀರಿ ನೀವು. ಅದಕ್ಕೆ ನೀವು ಬಡವರಿದ್ದಂಗೆ ಇಡಬೇಕು. ಇದನ್ನೇ ಇವತ್ತು ಕಾಂಗ್ರೆಸ್ ಮಾಡ್ಕೊಂಡ್ ಬಂದಿರ್ತಕ್ಕಂಥದ್ದು. ಗರೀಬಿ ಹಟಾವೋ ಯಾವ ಕಾಲದಲ್ಲಿ? ಯಾವುದೋ ಇಂದಿರಾ ಗಾಂಧಿ ಕಾಲದಲ್ಲಿ ಹೇಳಿದ್ರೆ ಗರೀಬಿ ಹಟಾವೋ, ಇವತ್ತು ಗರೀಬಿ ಹಂಗೆ ಐತೆ.